Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಅಡುಗೆ ಕೋಣೆಯಲ್ಲಿ ನಾನು ಸರಿ ಸಾರು ಮಾಡುವ ಅಂತೇಳಿ ರೆಡಿ ಮಾಡ್ತಾ ಇದ್ದೇನೆ. ತೊಗರಿ ಸಾರು ಮಾಡುವ ಅಂತಿದ್ದೇನೆ. ಬಿಳಿ ತೊಗರಿಯ ಸಾರು ಮಾಡ್ತಾ ಇದ್ದೇನೆ. ತೊಗರಿ ಕಾಳನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಟ್ಟಿದ್ದೆ. ಯಾಕೆಂದರೆ ಡಬ್ಬದಲ್ಲಿ ಹಾಕಿದರೆ ಹುಳ ಆಗ್ತದೆ ಅಂತೇಳಿ ಪ್ಲಾಸ್ಟಿಕ್ ಕವರ್ನಲ್ಲಿ ತೆಗೆದಿಟ್ಟಿದ್ದೆ. ತೊಗರಿ ಅಂದರೆ ತೊಗರಿ ಬೇಳೆಯ ಇಡೀ ಕಾಳುಗಳು. ಫಸ್ಟ್ ಗ್ರೇಸಿದೆ ತೊಗರಿ ಮಾತ್ರ ಹಾಕಿ ಗಸಿ ಮಾಡ್ತಾನೆ ಅಂತೇಳಿ. ಆಮೇಲೆ ಅನಿಸಿತು ಬಟಾಟೆ ಆಲೂಗಡ್ಡೆ ಹಾಕೋಣ. ಆಲೂಗಡ್ಡೆ ಕಟ್ ಮಾಡಿ ಕುಕ್ಕರ್ನಲ್ಲಿ ಹಾಕ್ಕೊಂಡಾಗ ಅನಿಸಿತು ಹೇಗೂ ಕ್ಯಾರೆಟ್ ಇದೆಯಲ್ಲ,
ತೊಗರಿಯನ್ನು ಮೊದಲಿಗೆ ಬಾಣಲೆಯಲ್ಲಿ ಎಣ್ಣೆ ಹಾಕದೆ ಹುರಿದಿಟ್ಕೊಳ್ಬೇಕು. ತೊಗರಿ ಜೊತೆ ಏನೇನು ತರಕಾರಿಗಳು ಬೇಕು ಅವೆಲ್ಲ ಹಾಕ್ಕೊಂಡು ಕುಕ್ಕರ್ನಲ್ಲಿ ಬೇಯಿಸಬೇಕು. ಮಸಾಲೆಯಲ್ಲಿ ನಾನು ನಮ್ಮ ಮಾಮೂಲಿ ಮಸಾಲ, ತೆಂಗಿನಕಾಯಿ, ಹುರಿದಿಟ್ಕೊಂಡ ಮೆಣಸು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಹುಳಿ, ಸ್ವಲ್ಪ ಅರಶಿನ ಹುಡಿ, ಆಮೇಲೆ ಸ್ವಲ್ಪ ಸಾಂಬಾರು ಪೌಡರ್ ಇವಿಷ್ಟು ಹಾಕಿ ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡಿಕೊಂಡೆ. ತೊಗರಿ ಬೇಯಲು ಒಂದು 6ರಿಂದ 7 ವಿಸಿಲ್ ಹಾಕ್ಕೊಳ್ಬೇಕು. ತೊಗರಿ ಮತ್ತು ತರಕಾರಿ ಬೆಂದ ನಂತರ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ತರಕಾರಿ ತೊಗರಿಗೆ ಸೇರಿಕೊಂಡ ಅಂತ ಅನಿಸಿದಾಗ ಮಸಾಲೆ ಆ್ಯಡ್ ಮಾಡಬೇಕು. ನೀರು ಆ್ಯಡ್ ಮಾಡಬೇಕು. ಅದು ನಾವು ನಮ್ಮ ಸಾರಿನ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಷ್ಟು ನೀರು ಹಾಕಿ.
ಸಾರು ಕುದಿ ಬಂದ ನಂತರ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಸೊಪ್ಪು, ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟರೆ ತೊಗರಿ ಸಾರು ರೆಡಿ. ತೊಗರಿ ಮತ್ತು ತರಕಾರಿ ಕುಕ್ಕರಲ್ಲಿ ಬೇಯುವ ಹೊತ್ತಿಗೆ ನಾನು ಸೈಡಲ್ಲಿ ಬೀಟ್ರೂಟ್ ಪಲ್ಯ ಸಹ ರೆಡಿ ಮಾಡುವ ಅಂತೇಳಿ ಬೀಟ್ರೂಟನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಈಗ ಒಗ್ಗರಣೆ ಕೊಡ್ತಾ ಇದ್ದೇನೆ. ಸಿಂಪಲಾದ ಒಗ್ಗರಣೆ. ಅದೇ ಸಾಸಿವೆ, ಎಣ್ಣೆ ಹಾಕಿ ಸಾಸಿವೆ, ಒಗ್ಗರಣೆ ಸೊಪ್ಪು, ಆಮೇಲೆ ಹಸಿಮೆಣಸು ಹಾಕಿ, ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡ್ತೇನೆ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡ್ರೆ ಮತ್ತು ಸ್ವಲ್ಪ ಉಪ್ಪು ಹಾಕಿದರೆ ಬೀಟ್ರೂಟ್ ಪಲ್ಯ ರೆಡಿ. ಅದನ್ನೀಗ ಮಾಡ್ತಾಯಿದ್ದೆ. ನಾನಿಲ್ಲಿ 12 ಗಂಟೆಗೆ ಅಡಿಗೆ ಶುರು ಮಾಡಿದೆ. ಅಂದರೆ ಸಾರು ಮಾಡಲಿಕ್ಕೆ. ಅನ್ನ ಆಲ್ರೆಡಿ ರೆಡಿಯಾಗಿದೆ. ಬೆಳಿಗ್ಗೆ ಮಕ್ಕಳಿಗೆ ಮಾಡಿ ಕೊಡಲಿಕ್ಕೆ ರೆಡಿ ಮಾಡಿ ಇಟ್ಟಿರ್ತೇನೆ. ಸಾರು ಆಮೇಲೆ ಮಾಡೋದು. ಹಾಗೆ ಸಾರು ಮಾಡಲಿಕ್ಕೆ 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ನೋಡುವ ಎಷ್ಟು ಗಂಟೆಗೆ ಪಲ್ಯ ಸಾರು ರೆಡಿ ಆಗ್ತದೆ ಅಂತೇಳಿ. ತೆಂಗಿನಕಾಯಿ ಮೊದಲೇ ಹೆರೆದಿಟ್ಟುಕೊಂಡಿರೋ ಕಾರಣ ಕೆಲಸ ಸ್ವಲ್ಪ ಸುಲಭ ಆಯಿತು. ಇಲ್ಲದ್ರೆ ತೆಂಗಿನಕಾಯಿ ಒಡೆದು ಅದರ ನೀರು ತೆಗೆದು ಕಾಯಿ ಹೆರೆಯುವ ಹೊತ್ತಿಗೆ 5ರಿಂದ 10 ನಿಮಿಷ ಕಳೀತದೆ. ಆ ಟೈಮ್ ಇಲ್ಲಿ ಉಳಿತಾಯವಾಯಿತು.
ಬೀಟ್ರೂಟಿಗೆ ಒಗ್ಗರಣೆ ಕೊಟ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ. ಅದು ಬೇಯಿಸಲಿಕ್ಕೆ ಮುಚ್ಚಳ ಎಲ್ಲ ಮುಚ್ಚಿ, ಬಾಣಲೆಗೆ ಮುಚ್ಚಳ ಎಲ್ಲ ಮುಚ್ಚಿ ರೆಡಿ ಮಾಡಿಟ್ಕೊಂಡು ಸೈಡಲ್ಲಿದ್ದ ಸ್ವಲ್ಪ ಸ್ವಲ್ಪ ನೀರು ಅದೆಲ್ಲ ಬಿದ್ದಿರ್ತದಲ್ಲ, ಅದನ್ನೆಲ್ಲ ಉಜ್ಜಿಕೊಂಡು ನೆಕ್ಸ್ಟ್ ಮಸಾಲೆಗೆ ರೆಡಿ ಮಾಡ್ತೇನೆ. ಅದು ರೆಡಿ ಆದ ಕೂಡಲೇ ನನ್ನ ಅಷ್ಟು ಕೆಲಸಗಳೆಲ್ಲ ರೆಡಿ. ಇಲ್ಲಿ ನೋಡಿ ಬೇಯ್ತಾ ಇದೆ ಬೀಟ್ರೂಟು, ಮಸಾಲ ರೆಡಿ. ಆಮೇಲೆ ಕುಕ್ಕರಿನ ಒಳಗೆ ಬಿಸಿಯಾದ ತೊಗರಿ ಬೇಯ್ತಾ ಇದೆ. ವಿಸಿಲೆಲ್ಲ ಬಂದಾಗಿದೆ, ಅದು ಬೇಯ್ತಾ ಇದೆ. ಅದು ಬೆಂದ ಕೂಡಲೇ ಮಸಾಲವನ್ನು ಹಾಕೋದು. ಇಲ್ಲಿ ತೆಂಗಿನಕಾಯಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೇನೆ. ಬೆಳಗ್ಗೆ ಮಗಳಿಗೆ ಕ್ಯಾಬೇಜ್ ಪಲ್ಯ ಮಾಡಿದ್ದೆ ಅದು.
ಓಯ್, ಎಂತ ಸ್ಪೆಷಲ್? ಆಗೋದ್ರಿಂದ ಅಡುಗೆ ಮನೆಯಲ್ಲಿ ಉರುಟಿಕೊಂಡಿದ್ದೀರಿ.
ಇವತ್ತು ಸ್ಪೆಷಲ್ ಬೀಟ್ರೂಟ್ ಪಲ್ಯ.
ನಿಮ್ಮನ್ನು ನಿಮಗೆ ಬ್ಲಡ್ ಎಲ್ಲ, ನಿಮ್ಮ ಬ್ಲಡ್ ಎಲ್ಲ ಹೀರಿ.
ನಿಮಗೆ ಬ್ಲಡ್ ಬೇಕಾದದ್ದು, ನಮ್ಮ ಹತ್ರ ಲೋಕದ ಬ್ಲಡ್ ಉಂಟು.
ನಿಮ್ಮ ಬ್ಲಡ್ಡನ್ನೆಲ್ಲ ಹೀರಿ ಹೀರಿ ಕುಡಿತೇವೆ.
ಓ ಹಾಗೆ.
ಅದಕ್ಕೆ ಸರಿ ಬೀಟ್ರೋಟ್ ಮಾಡಿ ಕೊಟ್ಟು ಸರಿ ಬ್ಲಡ್ ಎಲ್ಲ ತುಂಬಿಸಿ ಮತ್ತೆ ಆ ಬ್ಲಡ್ಡನ್ನೆಲ್ಲ ಹೀರುವ ಅಂತ.
ಅದೇ ಎಲ್ಲ ವ್ಯಾಂಪೈರ್ಗಳು ನಮಗೆ ಬ್ಲಡ್ ಮಾಡಿ ಕೊಡೋದು, ಅದು ಬ್ಲಡ್ ನೀರು. ಕೇಳಿ ಕೇಳಿ. ಒಂದು ವರ್ಷ ಆಯ್ತು ಈಗ.
ಉಪ್ಪು ಹಾಕಿ ಬೇಯಿಸ್ತಾ ಇದ್ದೇನೆ. ಈಗ ಅದಕ್ಕೆ ಮಸಾಲ ಸೇರಿಸ್ತೇನೆ. ತೊಗರಿ ಜೊತೆ ಕ್ಯಾರೆಟ್ ಸೇರುವಾಗ, ಕ್ಯಾರೆಟಿನ ಸಿಹಿ ಎಲ್ಲ ಸೇರುವಾಗ ಅದೊಂದು ಟೇಸ್ಟೇ ಬೇರೆ. ಈ ಉಪ್ಪು ಹಾಕಿ ಉಪ್ಪು ಸರಿ ಇದೆ ಅಂತೇಳಿ ನೋಡುವಾಗ ಒಂಥರ ಸಿಹಿ ಸಿಹಿಯಾಗಿ ತೊಗರಿ, ಸಿಹಿ ಕ್ಯಾರೆಟ್, ಆಮೇಲೆ ಆಲೂಗಡ್ಡೆ ಅದೆಲ್ಲ ಸೇರಿ ಒಂದು ಟೇಸ್ಟೇ ಬೇರೆ. ಈಗ ಮಸಾಲ ಹಾಕಿದಾಗ ನೋಡ್ತೇನೆ. ತೊಗರಿ ಸಾರು ಅಂದರೆ ನನಗೆ ತುಂಬ ಇಷ್ಟ. ತೊಗರಿ ಕಾಳುಗಳು, ಆಚೆ ತೊಗರಿ ಬೇಳೆ ಇದೆ ಅಲ್ಲ, ಅದು ಅಷ್ಟೊಂದು ಇಷ್ಟ ಇಲ್ಲ. ಆದರೆ ತೊಗರಿ ಇಡೀ ಕಾಳು ಇದೆಯಲ್ಲ, ಅದು ತುಂಬ ಇಷ್ಟ ನನಗೆ. ಈಗ ಮಸಾಲೆ ಆ್ಯಡ್ ಮಾಡುವ.
ಆ್ಯಕ್ಚುಲಿ ತೊಗರಿ ಅಂತ ಹೇಳುವಾಗ ತೊಗರಿ ಗಸಿ, ದಪ್ಪ ದಪ್ಪ ಗಸಿ ಗಸಿ ಮಾಡೋದು ತೊಗರಿಯನ್ನು. ನಾನಿಲ್ಲಿ ಸ್ವಲ್ಪ ಸಾರು ಮಾಡಿದ್ದೇನೆ, ಯಾಕಂದರೆ ಹಸ್ಬೆಂಡಿಗೆ ಗಸಿ ಗಸಿ ಇಷ್ಟ ಇರೋದಿಲ್ಲ, ದಪ್ಪ ಸಾರು. ನೀರು ನೀರು ಸಾರು ಅನ್ನಕ್ಕೆ ಹಾಕ್ಕೊಂಡು ತಿನ್ನಲಿಕ್ಕೆ ಅವ್ರು ಇಷ್ಟಪಡ್ತಾರೆ. ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿ ಸಾರು ಮಾಡಿಕೊಂಡೆ. ಬೆಳ್ಳುಳ್ಳಿ ಸಾಸಿವೆ ಒಗ್ಗರಣೆ ಕೂಡ ರೆಡಿ. ಅದನ್ನೀಗ ಹಾಕ್ಕೊಳ್ತೇನೆ. ಕುದಿ ಬರ್ತಾ ಇದೆ ಸಾರು ಒಳ್ಳೆ ರೀತಿಯಲ್ಲಿ. ಅದೇ ರೀತಿ ಒಗ್ಗರಣೆ ಸಹ ಹಾಕ್ಕೊಂಡೆ.
ಹಾಗೆ ತೊಗರಿ, ಬಟಾಟೆ, ಆಮೇಲೆ ಕ್ಯಾರೆಟಿಂದ ಸಾರು ರೆಡಿ.
ಇದು ನಮ್ಮ ಇವತ್ತಿನ ಊಟ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತಾಗಿ ಚಾನಲನ್ನು ನೋಡುವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ.
ಇದು ಇವತ್ತು ಮಧ್ಯಾಹ್ನದ ಊಟ. ಬನ್ನಿ ಬನ್ನಿ, ಎಲ್ಲರೂ ಊಟಕ್ಕೆ ಬನ್ನಿ.